ಜಿರಳೆ ಮೂಲಕ ಹೆಂಡತಿಗೆ ಕಿರುಕುಳ ನೀಡ್ತಾ ಇದ್ದ ಒಂದು ವಿಚಿತ್ರ ಪ್ರಕರಣ ಬಯಲಿಗೆ ಬಂದಿದೆ. ಹೆಂಡತಿ ಮೈ ಮೇಲೆ ಜಿರಳೆ ಬಿಟ್ಟು ಕಿರುಕುಳ ನೀಡ್ತಾ ಇದ್ದ ಟೆಕ್ಕಿ ಅನ್ನೋ ಮಾಹಿತಿ ಲಭ್ಯವಾಗಿದೆ. ವಿಕೃತ ಮನಸ್ಸಿನ ಟೆಕ್ಕಿ ವಿರುದ್ಧ ಪತ್ನಿಯಿಂದ ಇದೀಗ ದೂರು ಕೂಡ ದಾಖಲಾಗಿದೆ. ಟೆಕ್ಕಿ ಅವಿನಾಶ್ ಶರ್ಮಾ ಎಂಬಾತನ ಮೇಲೆ ವನಿತಾ ದೂರನ್ನ ದಾಖಲಿಸಿದ್ದಾರೆ. ನೋ ಸಹಾಯವಾಣಿಯಲ್ಲಿ ದೂರು ದಾಖಲಿಸಿದ ಪತ್ನಿ ಅವಿನಾಶ್ ಮತ್ತು ಅವಿನಾಶ್ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ. ಇನ್ನು ಅವಿನಾಶ್ ಮತ್ತು ಸುಜಾತ ಇಬ್ರು ಕೂಡ ಪ್ರೀತಿಸಿ ಮದುವೆಯಾಗಿದ್ರು. ಆದರೆ ಇತ್ತೀಚೆಗೆ ಟೆಕ್ಕಿ ಅವಿನಾಶ್ಗೆ ಅನೈತಿಕ ಸಂಬಂಧ ಇತ್ತಂತೆ. ಇದರಿಂದ ಮನನೊಂದ ಸುಜಾತ ಈತನಿಂದ ದೂರವಿದ್ಲಂತೆ. ಅವಿನಾಶ್ನಿಂದ ಮುಟ್ಟಿಸ್ಕೊಳ್ಳದೆ ಮನೆಯಲ್ಲಿ ದೂರವಿದ್ಲಂತೆ. ಇದಕ್ಕೆ ಅವಿನಾಶ್ನಿಂದ ಈ ರೀತಿ ವಿಚಿತ್ರ ಕಿರುಕುಳ ನೀಡಲಾಗಿತ್ತು ಅನ್ನೋ ಆರೋಪ ಕೇಳಿಬಂದಿದೆ. ಇನ್ನು ಜಿರಳೆಗಳನ್ನ ತಂದು ಆಕೆಯ ಬಟ್ಟೆಯ ಒಳಗೆ ಹಾಕುವುದು ಆತನ ಚಾಳಿಯಾಗಿತ್ತು. ಪತ್ನಿ ಸುಜಾತ ಕಿರ್ಚಾಡುವುದನ್ನ ಕಂಡು ಆತ ಸಂತೋಷ ಪಡ್ತಾ ಇದ್ದ ಅನ್ನೋ ಒಂದು ಆರೋಪ ಕೂಡ ಕೇಳಿಬಂದಿರುವುದು. ಹೀಗಾಗಿ ವನಿತಾ ಸಹಾಯವಾಣಿಗೆ ಕರೆ ಮಾಡಿ ಅವಿನಾಶ್ ವಿಚಾರಣೆಯನ್ನ ಅವರಿಂದ ಮಾಡಿಸಿದ್ದಾರೆ. ನಂತರ ಆಕೆ ನನಗೆ ಹಾಸಿಗೆಯಲ್ಲಿ ಸಹಕರಿಸ್ಲಿ ಅಂತ ಹೇಳಿ ಹೀಗೆ ಮಾಡ್ತಿದ್ದೆ ಅಂತ ಆತ ಹೇಳಿದ್ದಾನೆ. ಜೊತೆಗೆ ಸುಜಾತಗೆ ಜಿರ್ಲೆ ಅಂದ್ರೆ ಭಯ ಇತ್ತು, ಅದನ್ನ ನಾನು ಬಳಸ್ಕೊಂಡಿದ್ದೆ ಅಂತ ಕೂಡ ಆತ ಹೇಳ್ಕೊಂಡಿದ್ದಾನೆ. ಇನ್ನು ಅವಿನಾಶ್ ಬನ್ನೇರುಘಟ್ಟದ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯ ಉದ್ಯೋಗಿ.